ಮಾಡಿದ ವ್ಯಕ್ತಿಯ ಮೇಲೆ, ಹಲ್ಲೆ ಮಾಡಿದ ವ್ಯಕ್ತಿಯ ಮೇಲೆ.
ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ ಘಟನೆ ರಾಯಬಾಗ ತಾಲೂಕಿನ ಹಿಡಕಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಜರುಗಿದೆ. ಆರೋಪಿ ಪ್ರಕಾಶ್ ಭೀಮಗೌಡ್ ಪಾಟೀಲ್ ಆಶಾ ಕಾರ್ಯಕರ್ತೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಅಲ್ಲೇ ಇದ್ದ ರಕ್ತ ತಪಾಸಣಾ ಸಿಬ್ಬಂದಿ ಮಹೇಶ್ ಗುಡೋಡಗಿ ಆತನಿಗೆ ಹಾಗೆಲ್ಲ ಬೈಬಾರದು ಎಂದು ಹೇಳಲು ಹೊರಟಾಗ ಮಹೇಶ್ ಗುಡೋಡಗಿ ಮೇಲೆ ಕೂಡಿದ ಮತ್ತಿನಲ್ಲಿ ಹಲ್ಲೆ ಮಾಡಿದ್ದಾನೆ ಎಂದು ತಿಳಿದು ಬಂದಿದೆ. ಸುಮಾರು ಅರ್ಧ ಗಂಟೆ ರೂಮ್ ಲಾಕ್ ಮಾಡಿ ಆಸ್ಪತ್ರೆ ಸಿಬ್ಬಂದಿ ಮೇಲೆ ಮನ ಬಂದಂತೆ ಹಲ್ಲೆ ಮಾಡಿ ಆಸ್ಪತ್ರೆಯ ಲೈಬ್ರರಿ ವಸ್ತುಗಳನ್ನು ಹಾಳು ಮಾಡಿದ್ದಾನೆ. ಈತ ಗನ್ ಲೈಸೆನ್ಸ್ ಹೊಂದಿದ್ದು ಎಲ್ಲರಿಗೂ ಪದೇ ಪದೇ ಜೀವದ ಭಯ ಹಾಕುತ್ತಿದ್ದಾನೆ. ಹಿಡಕಲ್ ಗ್ರಾಮದ ಈ ಆರೋಪಿ ಹೆಸರು ಪ್ರಕಾಶ್ ಭೀಮಗೌಡ್ ಪಾಟೀಲ್ ಎಂದು ಹೇಳಲಾಗುತ್ತಿದೆ. ರಾಯಬಾಗ ತಾಲೂಕ ತಹಶೀಲ್ದಾರರಿಗೆ ವೈದ್ಯರು ಸೇರಿ ಹಲ್ಲೆ ನಡೆಸಿದ ಆರೋಪಿ ಪ್ರಕಾಶ್ ಭೀಮಾಗೌಡ್ ಪಾಟೀಲ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿದರು. ಸದ್ಯ ಆರೋಪಿ ಪ್ರಕಾಶ್ ಪಾಟೀಲ್ ಪೊಲೀಸರ ಅತಿಥಿಯಾಗಿದ್ದು, ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇದು ಯಾಕಂದ್ರೆ ಇವಾಗ ಈಗ ಈಗ ಏನು ಹಲ್ಲೆ ಮಾಡಿದಲ್ಲ ಇವನು ಇವನು ಮಾಡಿರೋನು ಪ್ರಕಾಶ್ ಪಾಟೀಲ್ ಅಂತೇಳಿ. ಇವನು ನಾನು ಮ ಇವನು ನಾನು ಮೀಟಿಂಗ್ ಹೋಗಿದ್ದೆ ರಾಯಬಾಗದಾಗ. ಅವಾಗ ಮಧ್ಯಾಹ್ನ ಒಂದು ನಿನ್ನೆ ಹನ್ನೊಂದುವರೆ ಸುಮಾರಿಗೆ ಹಾಸ್ಪಿಟ್ಲಿಗೆ ಬಂದಾನೆ. ಫುಲ್ಲು ಕುಡ್ದು ಬಂದಿದ್ದಾನೆ. ಅವ್ನು ಕುಡ್ದು ಕುಡ್ದು ನಡೆಯೋಕ್ಕಾಗ್ತಾ ಇಲ್ಲ ಸರಿಯಾಗಿ. ಅವ್ನು C C T V check ಮಾಡಿದಾಗ ಅದೆಲ್ಲ ಗೊತ್ತಾಗಿದೆ. ಅವನು ಏನು ಮಾಡಿದಾನೆ, ಇವ್ರ ಹತ್ರ ಲ್ಯಾಬ್ ಟೆಕ್ನಿಷಿಯನ್ ಆಫೀಸ್ ಹತ್ರ ಹೋಗಿದ್ದಾನೆ. ಅಲ್ಲಿ ಆಶಾ ಕಾರ್ಯಕರ್ತರು ಇದ್ದರು, ಪೇಷಂಟ್ ತೊಗೊಂಡು ಬ್ಲಡ್ ಟೆಸ್ಟ್ ಮಾಡಿಸ್ತಾ ಇದ್ರು. ಅವ್ರಿಗೆ ಅವ್ರಿಗೆ ಅವಾಚ್ಯವಾಗಿ ತಪ್ಪಾಗಿ ಮಾತಾಡಿದಾನೆ ಇವ್ರ ಮುಂದೆ. ಮತ್ತು ಒಂದೇ ಶುಗರ್ ಟೆಸ್ಟ್ ಮಾಡಬೇಕು ಅಂತ ಇವ್ರ ಹತ್ರ ಹೋಗಿ ಹೇಳಿದಾನೆ. ಆವಾಗ ಇವರು ಆತ ಅರ್ಥ ಆತಿರಿ ಆ ರೀತಿ ಮಾತಾಡಬೇಡಿ, ತಪ್ಪ ಆತ ಹಾಗೆಲ್ಲ ಮಾತಾಡಬಾರ್ದು, ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದರೂ ಇವನು ಕೇಳದೆ ಏನು ಮಾಡಿದಾನೆ, ಇವ್ರನ್ನ ಒಳಗೆ ಕುಂದಿಸ್ತಾನೆ, ಇನ್ನೊಬ್ಬ ಸ್ಟಾಫ್ ಅವ್ರನ್ನ ಒಳಗೆ ಕರ್ಕೊಂಡು ಆ ರೂಮ್ನ ಲಾಕ್ ಮಾಡಿಬಿಟ್ಟು ಇವ್ರಿಗೆ ಎದೆ ಮೇಲೆ ಒದ್ಬಿಟ್ಟು ಇವ್ರನ್ನ ಕಪಾಳಕ್ಕೆ ಒಂದು ಎರಡು ಮೂರು ಸತಿ ಹೊಡೆದಿದ್ದಾನೆ. ಇದೊಂದು ಸುಮಾರು ಅರ್ಧ ಗಂಟೆವರೆಗೂ ಈ ಥರ ಒಳಗಡೆ ಮಾಡಿದ್ದಾನೆ. ಅದು full C C T V ರೆಕಾರ್ಡಲ್ಲೆಲ್ಲ ಇದೆ. ಹೀಗಾಗಿ ಈ ಥರ ಎಲ್ಲ ವರ್ತನೆ ಮಾಡಿ ಬಡ್ದಿದ್ದಾನೆ ಅವನು. ಇದಕ್ಕಿಂತ ಮುಂಚೆನೇ ಮೂರ್ನಾಲ್ಕು ಸತಿ ಬಂದಿದ್ದ ಹಾಸ್ಪಿಟಲ್ಗೆ. ಹೀಗೆ ಕುಡ್ದ ರೀತಿ ಇದು ಬರ್ತಿದ್ದ, ಒಂದೇನೋ ದಬಾಣಿಕೆ ಆಗ್ತಿದೆ ಎಲ್ಲ ಸ್ಟಾಫ್ಗೆ ಈ ಥರ. ಅಂದರೆ ಏನೋ ತಂದೆ ಸ್ವಂತ ಆಸ್ತಿ ಇರೋರ್ ಥರ ಹಿಂಗೆ ಡ್ರೆಸ್ಸಿಂಗ್ ಬೇರೆಯವ್ರು ಬಿಟ್ಟು ನಮಗೆ ಮಾಡಿ ಈ ಥರ ಈ ಥರ ಎಲ್ಲ ಮಾಡ್ತಿದ್ದ. ಇವತ್ತು ಬಂದಾಗ ಏನು ಮಾಡಿದಾರೆ, ಬರೀ ಈ ಥರ ಅವಾಚ್ಯ ಬೇಯೋದಲ್ಲದೆ ರೂಮು ಲಾಕ್ ಮಾಡಿ ಒಳಗಡೆ ಸ್ಟಾಫ್ನ ಹೊಡೆದಿದ್ದಾರೆ. ಇದು ತುಂಬ ಇನ್ನೇನು ಹೇಳಕ್ಕೆ ಹಂಗೆ ಹೇಳೋದು ಪಾಪ. ಮತ್ತು ಅವರು ಆಮೇಲೆ ನೊಂದ್ಕೊಂಡ್ಬಿಟ್ಟು ಆಮೇಲೆ ನಂಗೆ ಕಾಲ್ ಮಾಡಿದರು. ನಾನು ಕಾಲ್ ಮಾಡಿ ಸರಿ ಬನ್ನಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಂತ ಹೇಳಿ ಸ್ಟೇಷನ್ ಹಾರೂಗೇರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಇದು ಸರ್ಕಾರಿ ನೌಕರಿ ಹಲ್ಲೆ ನಡೆದಿದೆ, ಅದೇನು ಇವನು ಹಾಸ್ಪಿಟ್ಲಲ್ಲಿ ಮತ್ತು ಅಲ್ಲಿ ಮೈಕ್ರೋಸ್ಕೋಪ್ ಹಾಳು ಮಾಡಿದ್ದಾನೆ. ಒಳಗಡೆ ಹಿಮೋಗ್ಲೋಬಿನ್ ಮೀಟರ್ ಅಂತ ಇರುತ್ತೆ, ಗ್ಲೂಕೋಮೀಟರ್ ಅಂತ ಇರುತ್ತೆ, ಗ್ಲೂಕೋಸ್ ಚೆಕ್ ಮಾಡೋದು, ಮತ್ತು ಗ್ಲಾಸ್ ಸ್ಲೈಡ್ಗಳು ಇರ್ತವೆ, ಮತ್ತು ಇದು ಬ್ಲಡ್ ಚೆಕ್ ಮಾಡೋದು ಸೆಂಟ್ರಿಫ್ಯೂಜು, ಕೆಮಿಕಲ್ಸು ಎಲ್ಲನ ಚಲಪಿಲಿ ಮಾಡಿದ್ದಾನೆ. ಇದೆಲ್ಲ ಸುಮಾರು ಒಂದು ಲಕ್ಷದವರೆಗೂ ಮೇಲೆ ಆಗುತ್ತದು. ಇದೆಲ್ಲ ಇಷ್ಟೊಂದೆಲ್ಲ ಹಾನಿ ಎಲ್ಲ ಮಾಡಿದ್ದಾನೆ. ಸೊ ಹೀಗಾಗಿ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನಿನ್ನೆ ಎಫ್ ಐ ಆರ್ ಮಾಡಿಸಿ ಹೇಳಿ ಮಾಡಿಸಿದ್ದೀವಿ. ಸೊ ಇದ್ರ ಬಗ್ಗೆ ಇದು ಈ ಥರ ತುಂಬ ಹಲ್ಲೆ ಆಗ್ತಿದಾವೆ ಎಲ್ಲ ಕಡೆ. ಏನಂದರೆ ಜಾಸ್ತಿ ಬೆಳಕಿಗೆ ಬರಲ್ಲ ಇವೆಲ್ಲ. ಈ ಆರೋಗ್ಯ ಇಲಾಖೆ ಮೇಲೆ ಅಂದರೆ ಏನು ಡಾಕ್ಟರ್ಸ್ ಅಂದರೆ ಏನು ಏನು ಬೇಕಾದ್ರೆ ಯಾವ ಥರ ಮಾತಾಡ್ತಾರೆ, ಒಂದು ಮರ್ಯಾದೆ ಇರಲ್ಲ, ಏನಿರಲ್ಲ.
ಇದನ್ನ ಒಂದು ಅಟ್ಲೀಸ್ಟ್ ಜನರಿಗೆ ಒಂದು ಮಾಹಿತಿ ಹೋಗ್ಬೇಕಿದು ಇದ್ರ ಮೂಲಕ ಆದರೂ. ಅಂದರೆ ಈ ಥರ ಇನ್ನು ವರ್ತನೆಗಳ ಹಲ್ಲೆಗಳು ನಡಿಬಾರ್ದಂತ. ಸೊ ಇಷ್ಟು ಹೇಳಿ ಅದೇ.
ಈಗ ನೀವು ಏನಂತ ಮನವಿ ಸಲ್ಲಿಸಿದ್ರಿ?
ಇವಾಗ ಮನವಿ ಏನಂದರೆ, ಇದೇ ಈ ಸರ್ಕಾರಿ ನೌಕರರು ಮತ್ತು ವೈದ್ಯಕೀಯ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಮೇಲಿದೆ ಪದೇ ಪದೇ ಈ ಥರ ಆಗ್ತಾ ಇದ್ದಾವೆ, ಹಲ್ಲೆಗಳು ನಡೀತಾ ಇದ್ದಾವೆ.
ಹಲ್ಲೆಗಳು ನಡೀತಾ ಇದೆ. ಹ್ಞೂ.
ಕೆಲ ಏನಂದರೆ ಬೆಳಕಿಗೆ ಬರಲ್ಲ. ಈಗ ಬಂದ್ಬಿಟ್ಟು ಅವಾಜ್ ಹಾಕಿ ಬೈದು ಹೋಗಿರ್ತಾರೆ. ಅವಾಗ ಏನಂತಾರೆ ಸ್ಟಾಫ್ನವರು, ಇರ್ಲಿ ಬಿಡ.
ಅಲ್ಲ, ನಿಮ್ಮ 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 ಬೇಡಿಕೆ ಏನು?
ನಮ್ಮ ಬೇಡಿಕೆ ಏನಂದರೆ ಇವಾಗ ಇದನ್ನ ಸ್ವಲ್ಪ ಅವನ ಬಗ್ಗೆ ಅವನ ಮೇಲೆ ಕರೆಕ್ಟಾಗಿ ಕಠಿಣ ಕ್ರಮ ತಗೋಬೇಕು. ಮತ್ತು ಮುಂದೆ ಈ ಥರ ಹೆಲ್ತ್ ಡಿಪಾರ್ಟ್ಮೆಂಟ್ ಈ ಥರ ಆಗಬಾರ್ದಂಗೆ ಏನಾದರೂ ಹೆಚ್ಚಿಂದ ಕಾನೂನುವಾಗಿ ಕಾನೂನಾತ್ಮಕ ಏನಾದರೂ ಶಕ್ತಿ ಕೊಡಬೇಕು, ಈ ಥರ ಕ್ರಮ ತಗೋಬೇಕು.
ಕ್ರಮ ತಗೊಳ್ಬೇಕು. ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸುರೇಶ್ ಒಡೆಯರ್ ಅಂತ. ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಿಡ್ಕಲ್ದ ವೈದ್ಯಾಧಿಕಾರಿ.
ನಿನ್ನೆ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಿಡಕಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಬ್ಬ ವ್ಯಕ್ತಿ ಒಬ್ಬ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡಿದ ವಿಷಯ ಇವತ್ತು ಮನವಿ ಮುಖಾಂತರ ಎಲ್ಲರಿಗೂ ಗೊತ್ತಾಗಿದೆ. ಈ ರೀತಿಯಾದಂಥ ಘಟನೆಗಳು ತಾಲೂಕಿನಲ್ಲಿ ನಡೆಯಬಾರದು. ಕಾನೂನು ಸುವ್ಯವಸ್ಥೆ ಕುರಿತಂತೆ ಪೊಲೀಸ್ ಸಿಬ್ಬಂದಿಯವರು ಸೂಕ್ತ ಕ್ರಮ ವಹಿಸಬೇಕು. ಅದೇ ರೀತಿ ಅವರಿಗೆ ನಾವು ಸೂಕ್ತ ಸೂಕ್ತವಾದಂಥ ನಿರ್ದೇಶನ ನೀಡ್ತೀವಿ. ಅದೇ ರೀತಿಯಾಗಿ ಸರ್ಕಾರಿ ನೌಕರಸ್ಥರು ಸಹ ಸಾರ್ವಜನಿಕರೊಂದಿಗೆ ಸೌಜನ್ಯಯುತವಾಗಿ ವರ್ತನೆ ಮಾಡುವುದಲ್ಲದೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಕೂಡ ಸೇವೆ ಸಲ್ಲಿಸಬೇಕು. ಅಂಥ ಯಾವುದೇ ಒಂದು ಘಟನೆ ನಡೆದಲ್ಲಿ ನಮಗೆ ತಕ್ಷಣ ವರದಿ ಮಾಡಬೇಕು. ಆ ಕುರಿತಂತೆ ನಾವೆಲ್ಲರೂ ಈ ಕುರಿತಂತೆ ಶಿಸ್ತಿನ ಕ್ರಮ ಜರುಗಿಸಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ವರದಿ ಮಾಡ್ತೀವಿ. ಅದೇ ರೀತಿಯಾಗಿ ಏಳನೇ ವೇತನ ಆಯೋಗದ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಒಂದು ವರದಿಯನ್ನು ಇವತ್ತು ನಾವು ಸಾದರಪಡಿಸ್ತಾ ಇದ್ದೀವಿ. ಅದು ಎಲ್ಲ ಎಲ್ಲ ನಮ್ಮ ನೌಕರ ಬಾಂಧವರಿಗೆ ಈ ವಿಷಯವನ್ನು ತಿಳಿಯಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ಹಲ್ಲೆ ಮಾಡಿದಂಥ ವ್ಯಕ್ತಿಯ ಮೇಲೆ.
ಒಬ್ಬ ವೈದ್ಯಾಧಿಕಾರಿಗಳ ಮೇಲೆ, ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಮೇಲೆ ಓರ್ವ ದುಷ್ಕರ್ಮಿ ಏನು ಮಾಡಿದಪ್ಪ ಅಂದರೆ ಹಲ್ಲೆ ಮಾಡಿದ್ದಾನೆ. ಅದನ್ನು ಖಂಡಿಸಿ ನಾವು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಮತ್ತು ತಾಲೂಕಿನ ಸಮಸ್ತ ನೌಕರರ ಪರವಾಗಿ ನಾವೆಲ್ಲ ಏನು ಮಾಡ್ತಿದ್ದೀವಪ್ಪ ಅದನ್ನು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದಲ್ಲಿ ಸುಮಾರು ಏಳು ಲಕ್ಷಕ್ಕೂ ಅಧಿಕ ಮಂಜೂರಾಗಿರ್ತಕ್ಕಂಥ ಸರ್ಕಾರದ group A, group B, group C, group D ಅಂತಕ್ಕಂಥ ಒಂದು ಹುದ್ದೆಗಳು ಮಂಜೂರಾಗಿದ್ದಾವೆ. ಆದರೆ ಕೇವಲ ಮೂರು ಲಕ್ಷ ಮಾತ್ರ ಸರ್ಕಾರಿ ನೌಕರರು ಏನಪ್ಪ ಅಂದರೆ ಕಾರ್ಯದ ಏಳು ಲಕ್ಷ ಕೆಲಸ ಮಾಡಬೇಕಾಗಿರ್ತಕ್ಕಂಥ ನೌಕರರ ಒಂದು ಜಾಗದಲ್ಲಿ ಕೇವಲ ಮೂರು ಲಕ್ಷಕ್ಕೂ ಅಧಿಕ ನೌಕರರು ಜಾ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಈ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಭಾಳಷ್ಟು ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ಸಾರ್ವಜನಿಕರು ಯಾವುದೇ ಒಂದು ಕುಂದುಕೊರತೆಗಳಾಗಿರ್ಬೋದು, ಅವರ ಸಮಸ್ಯೆಗಳಾಗಿರ್ಬೋದು, ಅವರ ಮುಂದಿರ್ತಕ್ಕಂಥ ಸವಾಲುಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಸ್ಪಂದಿಸ್ತಕ್ಕಂಥ ಒಬ್ಬ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಭಾಳಷ್ಟು ಖೇದನೀಯವಾಗಿರ್ತಕ್ಕಂಥ ಸಂಗತಿಯಾಗಿದೆ. ಅದಕ್ಕಾಗಿ ಇವತ್ತು ನಾವು ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸೋದ್ರ ಮೂಲಕ ಅಂಥ ದುಷ್ಕರ್ಮಿಯನ್ನು ಗುರುತಿಸಿ ಕಾನೂನು ಕ್ರಮ ಕಠಿಣ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾವೆಲ್ಲ ಇವತ್ತೇನು ಮಾಡ್ತಾ ಇದ್ದೀವಪ್ಪ, ನಮ್ಮ ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸರ್ಕಾರಿ ನೌಕರರ ಸಂಘದ ಸಮಸ್ತ ಸರ್ಕಾರಿ ನೌಕರರ ಸಂಘದ ಸಂಘವು ಮಹೇಶ್ ಗುಡೋಡಿಗೆ ಅವರ ಪರವಾಗಿದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ನನಗೆ ಈ ಒಂದು ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲ ಸಂಘಟಕರಿಗೂ ಮತ್ತು ಈ ಸಿಬ್ಬಂದಿಯ ಪರವಾಗಿ ತುಂಬು ಹೃದಯದ ವಂದನೆ ಅರ್ಪಿಸಿ ನನ್ನ ಮಾತುಗಳು ವಿದಾಯ. ನಮಸ್ಕಾರ.